So hey everyone, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಗೈಸ್, ಎಲ್ಲ ಯೂಟ್ಯೂಬರ್ಸ್ಗೂ ಬಂದುಬಿಟ್ಟು ತುಂಬ ಖುಷಿ ಇರುತ್ತೆ. ಯಾವಾಗ ಖುಷಿ ಆಗುತ್ತೆ ಅಂದರೆ, ಲೈಕ್ ಅವ್ರದ್ದು ಫಸ್ಟ್ ಪೇಮೆಂಟ್ ಏನಿರುತ್ತೆ ಅದು ಬರಬೇಕಿದ್ರೆ ತುಂಬ ಖುಷಿ ಆಗುತ್ತೆ ಅವ್ರಿಗೆ. ಯಾಕಂದರೆ ತುಂಬ ಕಷ್ಟಪಟ್ಟು ಬಂದುಬಿಟ್ಟು ಕೆಲಸ ಮಾಡಿರ್ತಾರೆ ಆ್ಯಂಡ್ ಎಲ್ಲರಿಗೂ ತುಂಬ ವೆಯ್ಟ್ ಇರುತ್ತೆ, ಓಕೆನಾ? ಫಸ್ಟ್ ಪೇಮೆಂಟ್ ಬರೋದು ಎಲ್ಲರಿಗೂ ತುಂಬ ವೆಯ್ಟ್ ಇರುತ್ತೆ. ಬಟ್ ಆ ಫಸ್ಟ್ ಪೇಮೆಂಟ್ ಬಂದಿಲ್ಲ ಅಂದರೆ ಎಷ್ಟು ಬೇಜಾರಾಗುತ್ತೆ ಹೇಳಿ? ನಿಮಗಂತೂ ಬೇಜಾರಾಗೇ ಆಗುತ್ತಲ್ವ? ಅಷ್ಟು ಕಷ್ಟಪಟ್ಟು ಅಷ್ಟು ಡಾಲರ್ಸ್ ಮಾಡಿ $100 ಇಲ್ಲ $115 ಇಲ್ಲ $200 ಮಾಡಿ ಪೇಮೆಂಟ್ ಬಂದಿಲ್ಲ, ಸ್ಟಕ್ ಆಗಿದೆ ಆಡ್ಸೆನ್ಸಲ್ಲ ಅಂದರೆ ನಿಮಗೆ ಬೇಜಾರಾಗುತ್ತಾ ಇಲ್ವಾ? ಸೊ ತುಂಬ ಯೂಟ್ಯೂಬರ್ಸ್ ಇರ್ತಾರೆ, ಇದು ತಪ್ಪುಗಳನ್ನ ಏನಿರುತ್ತೆ ಈ ತಪ್ಪುಗಳನ್ನ ಮಾಡ್ತಾರೆ. ಈ ತಪ್ಪುಗಳಿಂದ ಏನಾಗುತ್ತೆ, ನಿಮ್ಮ ಪೇಮೆಂಟು ನಿಮ್ಮ ಬ್ಯಾಂಕ್ವರೆಗೂ ಬರಲ್ಲ, ಆ್ಯಡ್ಸೆನ್ಸಲ್ಲೇ ಸ್ಟಕ್ ಆಗಿರುತ್ತೆ, ಓಕೆನಾ? ಸೊ ಒಂದೊಂದಾಗಿ ಏನು ತಪ್ಪಿದೆ ನಾನೆಲ್ಲನೂ ತಿಳಿಸ್ಕೊಡ್ತೀನಿ. ಸೊ ನೀವು ಒಂದು ಯೂಟ್ಯೂಬರ್ ಇದ್ದೀರಾ ಆ್ಯಂಡ್ ಅರ್ನಿಂಗ್ ಮಾಡ್ತಾ ಇದ್ದೀರಾ ಅಂದರೆ ಇದೇನೇನು ತಪ್ಪಿದೆ, ಈ ತಪ್ಪನ್ನ ಮಾಡಬೇಡಿ. ಇಲ್ಲ ಅಂದರೆ ನಿಮ್ಮ ದುಡ್ಡೇನಿದೆ ಆ್ಯಡ್ಸೆನ್ಸಲ್ಲೇ ಬಾಕಿ ಆಗಿಬಿಡುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟ್ವರೆಗೂ ಬರಲ್ಲ, ಓಕೆನಾ? ಸೊ ಹೇಳ್ಕೊಡ್ತೀನಿ ಒಂದೊಂದಾಗಿ. ಆ್ಯಂಡ್ ಈ ಖುಷಿ ಏನಿದೆ, ಫಸ್ಟ್ ಪೇಮೆಂಟ್ ಬರೋ ಖುಷಿ ಏನಿದೆ, ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ಓನಾಗಿ. ತುಂಬ ವೆಯ್ಟ್ ಮಾಡಿ ತುಂಬ ದಿನ ನಂತರ ನನಗೂ ಫಸ್ಟ್ ಪೇಮೆಂಟ್ ಬಂದಾಗ ನನಗೆ ಆ ಖುಷಿ ಅಂತೂ ಕೇಳೋದೇ ಬೇಡ, ಅಷ್ಟು ಖುಷಿಯಾಗಿತ್ತು ನನಗೆ. ಸೊ ನೀವೂ ಅಷ್ಟು ಖುಷಿಯಾಗಿರ್ತೀರ. ಬಟ್ ಬಂದಿಲ್ಲ, ಲೈಕ್ ಈಗ 21ಗೆ ನಮ್ಮ ಪೇಮೆಂಟ್ ಕಳಿಸುತ್ತೆ ಯೂಟ್ಯೂಬ್, ಓಕೆನಾ? 21 ನೈಟಿಗೆ ನಮ್ಮ ಪೇಮೆಂಟ್ ಏನಿದೆ ಆ್ಯಡ್ಸೆನ್ಸಿಂದ ಒಂದು ಮೆಸೇಜ್ ಬರುತ್ತೆ ನಮಗೆ, ಆ್ಯಡ್ಸೆನ್ಸಿಂದ ಕಳಿಸುತ್ತೆ, ಓಕೆನಾ? ಸೊ 21 ಇಲ್ಲ 22ಗೆ ನಮಗೆ ಮೆಸೇಜ್ ಬಂದುಬಿಡುತ್ತೆ ಇಮೇಲಲ್ಲಿ. ಆ್ಯಂಡ್ ಅದು ನಾವು ವೆಯ್ಟ್ ಮಾಡ್ತೀನಿ 26ವರೆಗೂ ನಮ್ಮ ಪೇಮೆಂಟ್ ಏನಿದೆ ನಮ್ಮ ಬ್ಯಾಂಕಲ್ಲಿ ಬಂದುಬಿಡಬೇಕು, ಓಕೆನಾ? ನಾವು 6ವರೆಗೂ ವೆಯ್ಟ್ ಮಾಡ್ತೀವಿ. ಅಂತೂ ಬಂದಿಲ್ಲ ಅಂದರೆ ಏನು, ಅಂತೂ ಬಂದಿಲ್ಲ ಅಂದರೆ ನಿಮ್ಮದು ಏನಾಗಿರುತ್ತೆ, ನೀವು ಏನಾದರೂ ಒಂದು ಮಿಸ್ಟೇಕ್ನ ಮಾಡಿರ್ತೀರ. ಆ ಏನು ಮಿಸ್ಟೇಕ್ ಅಂತ ತಿಳ್ಕೊಂಡು ಸರಿ ಮಾಡ್ಕೊಳ್ಳಿ. ಅದಾದಮೇಲೆ ನಿಮ್ಮ ಪೇಮೆಂಟ್ ಏನಿದೆ ನಿಮ್ಮ ಬ್ಯಾಂಕ್ಗೆ ಬಂದುಬಿಡುತ್ತೆ ಈಸಿಯಾಗಿ, ಓಕೆನಾ? ಇನ್ನು ಕೆಲವೊಬ್ರದ್ದು ತುಂಬ ಜನದ್ದು ಹೋಲ್ಡಲ್ಲೇ ಇದೆ. ಕೆಲವೊಬ್ರು ನನಗೆ ಡೌಟ್ಸ್ನು ಕೂಡ ಕೇಳಿದರು, ಇದರಲ್ಲಿ US tax ಏನಿದೆ ಅವರು ಸರಿಯಾಗಿ ಫಿಲ್ ಮಾಡಿಲ್ಲ ಅಂತ, ಓಕೆನಾ? ಸೊ ಅವ್ರಿಗೆ ನಾನು ಒಂದೇ ಹೇಳೋದು, ನಿಮಗೆ US tax ಏನಿದೆ ಫಿಲ್ ಮಾಡೋಕ್ಕೆ ಗೊತ್ತಿಲ್ಲ ಅಂದರೆ ನಂಗೆ ಕಮೆಂಟಲ್ಲಿ ಕೇಳಿ, ನಾನು ನಿಮಗೆ ಹೇಳ್ಕೊಡ್ತೀನಿ ಯಾವ ಥರ US tax fill ಮಾಡೋದಂತ, ಓಕೆನಾ ಗೈಸ್? ಸೊ ಬನ್ನಿ ಗೈಸ್, ವಿಡಿಯೋನ ಮುಂದುವರ್ಸೋಣ. ಸೊ ಫಸ್ಟ್ನೇ ಮಿಸ್ಟೇಕ್ ಏನು ಮಾಡ್ತಾರೆ ಅಂದರೆ ಯೂಟ್ಯೂಬವರು, ಈಗ ಒಂದ್ಸಲ ನಿಮ್ಮ channel 1000 subscribers and 4000 watch time hour complete ಆದಮೇಲೆ ಆ್ಯಡ್ಸೆನ್ಸ್ ಎಲ್ಲ ಕ್ರಿಯೇಟ್ ಮಾಡ್ತೀರಾ. ಆ್ಯಡ್ಸೆನ್ಸ್ ಎಲ್ಲ ಕ್ರಿಯೇಟ್ ಆದಮೇಲೆ ಆಮೇಲೆ ನಿಮ್ಮದು ಏನಾಗುತ್ತೆ, ಆ್ಯಡ್ಸೆನ್ಸ್ ಎಲ್ಲ ಕ್ರಿಯೇಟ್ ಮಾಡಿ ಹಾಗೆ ಬಿಟ್ಬಿಡ್ತೀರಾ. ಆ್ಯಂಡ್ YT ಸ್ಟುಡಿಯೋದಲ್ಲೇ ನಿಮ್ಮ ಅರ್ನಿಂಗ್ಸ್ ಎಲ್ಲ ತೋರಿಸುತ್ತೆ. ಸೊ ನೀವು YT ಸ್ಟುಡಿಯೋದಲ್ಲೇ ನೋಡ್ತಾ ಇರ್ತೀರಾ, ಓಕೆನಾ? ಆ್ಯಡ್ಸೆನ್ಸ್ಗೆ ಹೋಗೋದೇ ಇಲ್ಲ, ಹಂಗೆ ಬಿದ್ದಿರುತ್ತೆ ಆ್ಯಡ್ಸೆನ್ಸು. ಆ್ಯಡ್ಸೆನ್ಸಿಗೆ ಹೋಗಿ ಚೆಕ್ ಮಾಡಲ್ಲ ಏನಾಗಿದೆ ಏನಿಲ್ಲ ಅಂತ, ಓಕೆನಾ? ನಿಮಗೆ ಒಂದು ನೋಟಿಫಿಕೇಷನ್ನು ಆ್ಯಡ್ಸೆನ್ಸಲ್ಲಿ ನೀವು ಮಾನಿಟೈಸೇಷನ್ ಮಾಡಾದಮೇಲೆ ನೋಟಿಫಿಕೇಷನ್ಗಳು ಬರ್ತಾ ಇರುತ್ತೆ. ಸೊ ನೀವು ಆ ನೋಟಿಫಿಕೇಷನ್ಸ್ಗಳು ನೋಡಿರಲ್ಲ ಆ್ಯಂಡ್ ಬರೀ YT ಸ್ಟುಡಿಯೋದಲ್ಲೇ ಚೆಕ್ ಮಾಡ್ತಾ ಇರ್ತೀರ ನಿಮ್ಮ ಅರ್ನಿಂಗ್ಸ್ ಎಲ್ಲ, ಓಕೆನಾ? ಮೊದಲನೇ ತಪ್ಪು ಮಾಡೋದು ನೀವು ಇದು, ಓಕೆನಾ? ಈ ನೋಟಿಫಿಕೇಷನ್ಸ್ ಎಲ್ಲ ಏನಿರುತ್ತೆ ಅದು ಚೆಕ್ ಮಾಡಿರಲ್ಲ, YT ಸ್ಟುಡಿಯೋದಲ್ಲೇ ಚೆಕ್ ಮಾಡಿರ್ತೀರ, ಆ್ಯಡ್ಸೆನ್ಸ್ಗೆ ವಿಸಿಟ್ ಮಾಡಿರಲ್ಲ. ಈ ಕಾರಣದಿಂದ ಏನಾಗುತ್ತೆ, ನಿಮ್ಮದು ಪೇಮೆಂಟ್ ಏನಿರುತ್ತೆ ಹೋಲ್ಡಲ್ಲೇ ಇರುತ್ತೆ.
ಹಾಗೆ ಬಿದ್ದಿರುತ್ತೆ. ಓಕೆನಾ ಗೈಸ್, ನಿಮ್ಮ ಪೇಮೆಂಟ್ ನಿಮ್ಮ ಬ್ಯಾಂಕ್ವರೆಗೂ ಬರಲ್ಲ. ಸೊ ಎರಡನೇ ಮಿಸ್ಟೇಕ್ ಏನು ಮಾಡ್ತೀರಾ ಅಂದರೆ, ಹೊಸ ಹೊಸ ಯೂಟ್ಯೂಬರ್ಸ್ ಯಾರಿದ್ದೀರಾ ಅವರು, ಸೊ ಎರಡನೇ ಮಿಸ್ಟೇಕ್ ಬಂದುಬಿಟ್ಟು ಸೇಮ್ ಅದೇ ನೋಟಿಫಿಕೇಷನ್ ಎಲ್ಲ ಬಂದಿರುತ್ತೆ ನಿಮಗೆ, ID verification ಅಂತ ಬಂದಿರುತ್ತೆ. ಸ್ಟಾರ್ಟಿಂಗಲ್ಲಿ ನೀವು ಆ್ಯಡ್ಸೆನ್ಸ್ ಮಾಡಿದಾಗ ಫಸ್ಟ್ ಸ್ಟೆಪ್ ಏನಿರುತ್ತೆ, ID verification ಮಾಡಿ ಅಂತ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನೀವೇನು ಮಾಡಿರ್ತೀರ, ಆ್ಯಡ್ಸೆನ್ಸ್ಗೆ ವಿಸಿಟ್ ಮಾಡಿರಲ್ಲ ನಿಮಗೆ ಗೊತ್ತಾಗೋಕ್ಕೆ ಆ ID verification ಮಾಡೋಕ್ಕೆ. ಸೊ ನೀವೇನು ಮಾಡಿರ್ತೀರ, YT ಸ್ಟುಡಿಯೋದಲ್ಲೇ ನೋಡಿರ್ತೀರ. ಸೊ ಆ್ಯಡ್ಸೆನ್ಸ್ಗೆ ಹೋದಾಗ ನಿಮಗೆ ಒಂದು ID verification, ನಾನು ಇಲ್ಲಿ ಸ್ಕ್ರೀನ್ ಶಾಟ್ ಹಾಕ್ತಾ ಇದ್ದೀನಿ. ಸೊ ID verification ಏನಿರುತ್ತೆ ಅದು ಮಾಡಿರಲ್ಲ ತುಂಬ ಜನ. ಓಕೆ, ಈ ID ವೆರಿಫಿಕೇಷನ್ಗೆ ಇನ್ನೂ ಕೆಲವೊಬ್ಬರು ತಪ್ಪು ಏನು ಮಾಡ್ತೀರಾ ಅಂದರೆ ಆಧಾರ್ ಕಾರ್ಡ್ನ ಕೊಟ್ಬಿಡ್ತಾರೆ. ಓಕೆನಾ, ಆಧಾರ್ ಕಾರ್ಡ್ ಬಂದುಬಿಟ್ಟು ಗೂಗಲಲ್ಲಿ ಆ್ಯಕ್ಸೆಪ್ಟ್ ಮಾಡಲ್ಲ, ಗೂಗಲ್ ಆ್ಯಡ್ಸೆನ್ಸ್ ಏನಿದೆ ಅದು ಆ್ಯಕ್ಸೆಪ್ಟ್ ಮಾಡಲ್ಲ ಆಧಾರ್ ಕಾರ್ಡು. ಓಕೆನಾ, ನಿಮ್ಮದು ಪ್ಯಾನ್ ಕಾರ್ಡ್ ಇರಬೇಕು, ವೋಟರ್ ID card ಏನಾದರೂ ಇರಬೇಕು, ಅದು ಬಿಟ್ಟರೆ ಡ್ರೈವಿಂಗ್ ಲೈಸೆನ್ಸು, ಪಾಸ್ಪೋರ್ಟು ಇವೆಲ್ಲ ಆ್ಯಕ್ಸೆಪ್ಟ್ ಮಾಡುತ್ತೆ. ಓಕೆನಾ, ID ವೆರಿಫಿಕೇಷನ್ಗೆ. ಬಟ್ ನೀವೇನು ಮಾಡ್ತೀರಾ, ಆಧಾರ್ ಕಾರ್ಡ್ ಹಾಕ್ತೀರಾ. ಸೊ ಆಧಾರ್ ಕಾರ್ಡು ನಿಮಗೆ ತಗೊಳ್ಳಲ್ಲ, ರಿಜೆಕ್ಟ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಆಧಾರ್ ಕಾರ್ಡ್ ಕೊಡೋಕ್ಕೆ ಹೋಗ್ಬಿಡಿ. ನಿಮ್ಮದು ವೋಟರ್ ID ಇದ್ದರೆ ಕೊಡಿ, ಇಲ್ಲಾಂದರೆ ನಿಮ್ಮದು ಪ್ಯಾನ್ ಕಾರ್ಡ್ ಇದ್ದರೆ ಕೊಡಿ. ಓಕೆನಾ, ಇಲ್ಲಾಂದರೆ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಇದ್ದೇ ಇರುತ್ತಲ್ವ, ಅದಾದರೂ ಕೊಡಿ. ಅದು ಬೈ ಚಾನ್ಸ್ ನಿಮ್ಮದು ಅದೇನೂ ಇಲ್ಲ, ನಂದು ಏಜೇ ಆಗಿಲ್ಲ ಇನ್ನೂ ಅನ್ನೋರು, ನೀವು ನಿಮ್ಮ ಅಪ್ಪ ಅಮ್ಮದು ಏನಿರುತ್ತೆ ಪ್ಯಾನ್ ಕಾರ್ಡ್ ಏನಿರುತ್ತೆ, ಪ್ಯಾನ್ ಕಾರ್ಡ್ ಇಲ್ಲ ವೋಟರ್ ID card ಇರುತ್ತಲ್ಲ ನಿಮ್ಮ ಅಪ್ಪ ಅಮ್ಮದು, ಅವ್ರದ್ದು ನೀವು ಕೊಟ್ಬಿಟ್ಟು ವೆರಿಫಿಕೇಷನ್ ID verification ಏನಿದೆ ಅದು ಈಸಿಲಿ ಮಾಡ್ಕೋಬೋದು. ಓಕೆನಾ, ಇದೊಂದು ಮಿಸ್ಟೇಕ್ ಮಾಡ್ತೀರಾ ನೀವು, ಹೋಗೋ ID verification ಮಾಡಿರಲ್ಲ, ಹಾಗಾಗಿ ನಿಮ್ಮದು ದುಡ್ಡೇನಿರುತ್ತೆ ಹಾಗೆ ಹೋಲ್ಡ್ ಆಗಿರುತ್ತೆ. ಮೂರನೇ ಮಿಸ್ಟೇಕ್ ನೀವು ಏನು ಮಾಡ್ತೀರಾ ಅಂದರೆ, ನೀವು ಯೂಟ್ಯೂಬರ್ಸು ಇನ್ನೊಂದು ಕೂಡ ನಿಮಗೆ ಏನು ಪಿನ್, ಗೂಗಲ್ ಪಿನ್ ಹಾಕೋದು ನಿಮಗೆ ಆಪ್ಷನ್ ಕೊಟ್ಟಿರ್ತಾರೆ. I mean ಅದು ಬಂದುಬಿಟ್ಟು ಗೂಗಲ್ ಪಿನ್ಗೆ ನೀವು ಅಡ್ರೆಸ್ ಎಲ್ಲ ಕೊಡಬೇಕಾಗಿರುತ್ತೆ ಅಡ್ರೆಸ್ ವೆರಿಫಿಕೇಷನ್ ಮಾಡೋಕ್ಕೆ. ಸೊ ಅಡ್ರೆಸ್ ಎಲ್ಲ ಬಂದು ಪಿನ್ನು ಕೂಡ ಏನು ಆಗುತ್ತೆ, ನಿಮ್ಮ ಅಡ್ರೆಸ್ಗೆ ಬರಲ್ಲ. ಒಂದು ಸಲ ನೀವು ಅಪ್ಲೈ ಮಾಡಿರ್ತೀರ, ಬಂದಿರಲ್ಲ. ಎರಡನೇ ಸಲನೂ ಅಪ್ಲೈ ಮಾಡಿರ್ತೀರ, ಆಗನೂ ಬಂದಿರಲ್ಲ. ಮೂರನೇ ಸಲ ಅಪ್ಲೈ ಮಾಡಿದಾಗೂ ಬಂದಿರಲ್ಲ. ಈ ಕಾರಣದಿಂದ ನೀವೇನು ಮಾಡಿರ್ತೀರ, ಅಡ್ರೆಸ್ ವೆರಿಫಿಕೇಷನ್ ಮಾಡಿರಲ್ಲ. ಈಗ ಹಳ್ಳಿಗಳೆಲ್ಲ ತುಂಬ ಕಷ್ಟ ಬರೋದು, ಬಟ್ ಬಂದುಬಿಡುತ್ತೆ. ಆಲ್ಮೋಸ್ಟ್ 99% ಜನ ಅದು ಬಂದುಬಿಡುತ್ತೆ verification pin. By chance ನಿಮ್ಮದು ನಂಬರ್ ಗೊತ್ತಿಲ್ಲದೆ ಆ ಪೋಸ್ಟ್ ಮ್ಯಾನ್ಗೆ ಹೆಂಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಗೊತ್ತಿಲ್ಲದೆ ಅವ್ರೇನು ಮಾಡ್ತಾರೆ, ಹಾಗೆ ಇಟ್ಟಿರ್ತಾರೆ ಪೋಸ್ಟ್ ಆಫೀಸಲ್ಲಿ, ಇಲ್ಲಾಂದರೆ ರಿಜೆಕ್ಟ್ ಆಗಿ ವಾಪಸ್ ಅಲ್ಲೇ ಹೋಗ್ಬಿಡುತ್ತೆ. ಓಕೆನಾ, ಎಲ್ಲಿಂದ ಬಂತು ವಾಪಸ್ ಅಲ್ಲೇ ಹೋಗ್ಬಿಡುತ್ತೆ. ಬಟ್ ನೀವು ಏನು ಮಾಡಬೇಕು, ನಿಮ್ಮದು ಅಡ್ರೆಸ್ ಎಲ್ಲ ಹಾಕ್ತೀರಲ್ಲ ನೀವು ಪಿನ್ ಬರೋದಕ್ಕೆ, ಆ ಅಡ್ರೆಸ್ ಪಕ್ಕದಲ್ಲಿ ನಿಮ್ಮ ನಂಬರ್ ಕೊಡಬೇಕು, ಕಾಂಟ್ಯಾಕ್ಟ್ ನಂಬರ್. ಆ ನಂಬರ್ ಕೊಟ್ಟಾಗ ನಿಮಗೆ ಈಸಿಲಿ ಪೋಸ್ಟ್ ಮ್ಯಾನ್ ಏನಿರ್ತಾರೆ ನಿಮಗೆ ಕಾಂಟ್ಯಾಕ್ಟ್ನ ಮಾಡಿಬಿಟ್ಟು ಹೇಳ್ತಾರೆ. ಈ ಹಳ್ಳಿ ಸೈಡಲ್ಲೆಲ್ಲ ಸ್ವಲ್ಪ ಕಷ್ಟ, ಅದೇ ಸಿಟಿ ಆದರೆ ಬೇಗ ಅವರು ಕಂಡು ಹಿಡಿದು ಬಿಡ್ತಾರೆ, ಅದೇ ಹಳ್ಳಿ ಸೈಡಲ್ಲಿ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಓಕೆನಾ, ಅಡ್ರೆಸ್ ಕೊಟ್ಬಿಟ್ಟು ನೀವು ಕೆಳಗಡೆ ನಿಮ್ಮ ಫೋನ್ ನಂಬರ್ನ ಕೊಟ್ಟರೆ ಬೇಗ ನಿಮ್ಮದು ಆಗಿಬಿಡುತ್ತೆ. ಅಂತೂ ನಿಮ್ಮ ಪಿನ್ ಬರಲಿಲ್ಲ, ಎಲ್ಲೋ ಸ್ಟ್ರಕ್ ಆಗಿಬಿಟ್ಟಿದೆ ಅಂದರೆ ನಿಮಗೆ ಗೂಗಲ್ ಆ್ಯಡ್ಸೆನ್ಸಲ್ಲೇ ನಿಮಗೆ ಆನ್ಲೈನ್ ವೆರಿಫಿಕೇಷನ್ ಮಾಡೋ ಆಪ್ಷನ್ ಸಿಗುತ್ತೆ. ನೀವು ಆನ್ಲೈನ್ ವೆರಿಫಿಕೇಷನ್ನ ಮಾಡಿಕೊಂಡು ಈಸಿಯಲ್ಲಿ ವೆರಿಫೈ ಮಾಡ್ಕೋಬೋದು. ನಿಮ್ಮದು ಏನು ಅಡ್ರೆಸ್ ವೆರಿಫಿಕೇಷನ್ ಇದೆ ಅದು ಮಾಡ್ಕೋಬೋದು. ಓಕೆನಾ, ಸೊ ಅಡ್ರೆಸ್ ವೆರಿಫಿಕೇಷನ್ ಮಾಡಿರಲ್ಲ. ಈ ಕಾರಣದಿಂದನೂ ಏನಾಗುತ್ತೆ, ನಿಮ್ಮದು ಅಮೌಂಟ್ ಏನಿರುತ್ತೆ ನಿಮ್ಮ ಬ್ಯಾಂಕಿಗೆ ಬರಲ್ಲ, ಆ್ಯಡ್ಸೆನ್ಸಲ್ಲೇ ಹೋಲ್ಡ್ ಆಗಿ ಇರುತ್ತೆ. ಓಕೆನಾ? ಇದೊಂದು ತಪ್ಪು ಮಾಡ್ತೀರಾ ನ್ಯೂ ಯೂಟ್ಯೂಬರ್ಸು. ಒಂದು ನಾಲ್ಕನೇ ಮಿಸ್ಟೇಕ್ ಏನು ಮಾಡ್ತಾರೆ ಅಂದರೆ ಯೂಟ್ಯೂಬರ್ಸು US tax ಏನೈತೆ ಅದು ಫಿಲ್ ಮಾಡೋದ್ರಲ್ಲಿ ತಪ್ಪು ಮಾಡಿಬಿಡ್ತಾರೆ. ಓಕೆನಾ? ಈಗ ನ್ಯೂ ಯೂಟ್ಯೂಬರ್ಸ್ ಯೂಶ್ವಲಿ ತಪ್ಪು ಮಾಡೋದಂತೂ ಸಹಜ, ಅವ್ರಿಗೆ ಗೊತ್ತಿರಲ್ಲ, ತಪ್ಪು ಮಾಡೇ ಮಾಡ್ತಾರೆ. ಓಕೆನಾ? ಸೊ ನಿಮಗೆ US tax fill ಮಾಡೋಕ್ಕೆ ಗೊತ್ತಿಲ್ಲ ಅಂದರೆ ನೀವು ತುಂಬ ವೀಡಿಯೋಸ್ಗಳು ನಿಮಗೆ ಸಿಕ್ಬಿಡುತ್ತೆ ಯೂಟ್ಯೂಬಲ್ಲಿ. ನೀವು ನೋಡಿಕೊಂಡು ಯಾವ ಥರ US tax fill ಮಾಡೋದಂತ ಒಂದು ಫೋನ್ ಇಟ್ಕೊಳ್ಳಿ ನಿಮ್ಮ ಪಕ್ಕದಲ್ಲಿ. ನೀವು US tax fill ಮಾಡ್ತಿದ್ದೀರಾ ಅಂದರೆ ಒಂದು ನಿಮ್ಮ ಅಪ್ಪ ಅಮ್ಮದ ಫೋನ್ ಇಸ್ಕೊಳ್ಳಿ, ಅದರಲ್ಲಿ ನೀವು ವೀಡಿಯೋಸ್ಗಳನ್ನ ನೋಡ್ತಾ ನೋಡ್ತಾ ಈ ಕಡೆ ಫೋನಲ್ಲಿ ನೀವು ಫಿಲ್ ಮಾಡ್ತಾ ಹೋಗಿ. ಓಕೆನಾ? ಅಂತೂ ನಿಮಗೆ ಗೊತ್ತಾಗಲ್ಲ ನಮಗೆ ಅವ್ರು ಹೇಳ್ಕೊಡೋ ರೀತಿ ಹೆಂಗೆ ಫಿಲ್ ಮಾಡೋದಂದರೆ ನನಗೆ ಕಮೆಂಟ್ ಮಾಡಿ, ನಾನು ಯಾವ ಥರ US tax fill ಮಾಡೋದಂತ ನಾನು ನಿಮಗೆ ಡೀಟೇಲ್ಸ್ ಆಗಿ ಒಂದು ವೀಡಿಯೋನೇ ಮಾಡಿಬಿಟ್ಟು ಹೇಳ್ಕೊಡ್ತೀನಿ ಯಾವ ಥರ ಫಿಲ್ ಮಾಡೋದಂತ. ಓಕೆನಾ? ಇದೊಂದು ತಪ್ಪು ಮಾಡ್ತೀರಾ. ಸೊ ಈ ತಪ್ಪನ್ನ ಮಾಡಬೇಡಿ. ಇದರಿಂದನೂ ಕೂಡ ನಿಮ್ದು ಏನಾಗುತ್ತೆ, ಹೋಲ್ಡಲ್ಲಿ ಇದ್ಬಿಡುತ್ತೆ, ನಿಮ್ಮದು ಏನು ಅಮೌಂಟು ನಿಮ್ಮ ಬ್ಯಾಂಕ್ವರೆಗೂ ಬರಲ್ಲ. ಓಕೆನಾ? ಈಗ ನಮ್ಮದು ಐದನೇ ತಪ್ಪು ಯೂಟ್ಯೂಬರ್ಸ್ ಏನು ಮಾಡ್ತಾರೆ ಅಂದರೆ, ಈಗ ಬ್ಯಾಂಕ್ ಅಕೌಂಟ್ ಆ್ಯಡ್ ಮಾಡೋದ್ರಲ್ಲಿ ತಪ್ಪು ಮಾಡ್ತಾರೆ. ಎಲ್ಲ ಅವ್ರದ್ದು ಬ್ಯಾಂಕ್ ಅಕೌಂಟ್ ನಂಬರು ಎಲ್ಲ ಸರಿ ಹಾಕಿರ್ತಾರೆ. ಓಕೆನಾ? ಇದರಲ್ಲಿ ಸ್ವಿಫ್ಟ್ ಕೋಡ್ ಅಂತ ಒಂದು ಆಪ್ಷನ್ ಸಿಕ್ಕಿರುತ್ತೆ, ಅದು ಕೆಲವೊಬ್ರು ಹಾಕಲ್ಲ. ಸೊ ಇದು ಹಾಕಿಲ್ಲ ಅಂದರೂ ಕೂಡ ನಿಮ್ಮದು ಬ್ಯಾಂಕ್ ಏನಿದೆ ಬ್ಯಾಂಕಿಗೆ ನಿಮ್ಮ ದುಡ್ಡು ಬರಲ್ಲ. ಸೊ ಇಲ್ಲಿ US ಇಂದ ದುಡ್ಡು ಬರೋದ್ ಕಾರಣದಿಂದ ನಮಗೆ ಸ್ವಿಫ್ಟ್ ಕೋಡ್ ಹಾಕೋದು ತುಂಬ ಇಂಪಾರ್ಟೆಂಟು. ಈ ಶಿಫ್ಟ್ ಕೋಡಿಂದನೇ ನಮಗೆ ಔಟ್ಸೈಡ್ ಕಂಟ್ರಿಯಿಂದ ದುಡ್ಡು ಬರೋದು. ಓಕೆನಾ? ಸೊ ತುಂಬ ಜನ ಬಂದುಬಿಟ್ಟು ಶಿಫ್ಟ್ ಕೋಡ್ನ ಹಾಕಲ್ಲ ಆ್ಯಂಡ್ ಅವ್ರಿಗೆ ಗೊತ್ತೂ ಇರಲ್ಲ ಶಿಫ್ಟ್ ಕೋಡ್ ಅಂದರೆ ಏನಂತ. ನಿಮಗೆ ಶಿಫ್ಟ್ ಕೋಡ್ ಅಂತ ಏನಂತ ಗೊತ್ತಿಲ್ಲ ಅಂದರೆ ನೀವು ಏನು ಮಾಡ್ಬೋದು ಅಂದರೆ, ನೀವು ಹೋಗ್ಬಿಟ್ಟು ನಿಮ್ಮ ಬ್ಯಾಂಕ್ ಏನಿರ್ತಾರೆ, ನಿಮ್ಮ ಬ್ಯಾಂಕ್ ಮ್ಯಾನೇಜರ್ ಆಗಲಿ ಇಲ್ಲ ಯಾರಾದರೂ ಇರ್ತಾರಲ್ಲ ಬ್ಯಾಂಕಲ್ಲಿ, ಅಲ್ಲಿ ಹೋಗ್ಬಿಟ್ಟು ನೀವು ಕೇಳ್ಬೋದು, ನನಗೆ ಶಿಫ್ಟ್ ಕೋಡ್ ಬೇಕು, ಶಿಫ್ಟ್ ಕೋಡ್ ಕೊಡಿ ಅಂತ. ಅವ್ರು ಕೊಟ್ಬಿಡ್ತಾರೆ. ಇಲ್ಲಾಂದರೆ ನಿಮ್ಮ ಪಾಸ್ಬುಕ್ಕಲ್ಲೂ ಇರುತ್ತೆ, ಪೇಜಲ್ಲಿ, ಫಸ್ಟ್ ಪೇಜಲ್ಲಿ ಸ್ವಿಫ್ಟ್ ಕೋಡ್ ಅಂತಲೇ ಅಲ್ಲಿ ಮೆನ್ಷನ್ ಮಾಡಿ ಹಾಕಿರ್ತಾರೆ. ನೀವು ಪಾಸ್ಬುಕ್ಕಿಂದನೂ ನೋಡಿಬಿಟ್ಟು ಆ ಶಿಫ್ಟ್ ಕೋಡ್ ಏನಿದೆ ನಿಮ್ಮ ಬ್ಯಾಂಕ್ ಅಕೌಂಟ್ ಆ್ಯಡ್ ಮಾಡ್ತಿರಲ್ಲ ಗೂಗಲ್ ಆ್ಯಡ್ಸೆನ್ಸಲ್ಲಿ, ಆಗ ಆ ಶಿಫ್ಟ್ ಕೋಡ್ನ ನೀವು ಹಾಕಿ. ಬೈ ಚಾನ್ಸ್ ಇಲ್ಲ ಅಂದರೆ ನೀವು ಬ್ಯಾಂಕ್ ಅವ್ರನ್ನ ಹೋಗ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವ್ರ ಹತ್ರ ಶಿಫ್ಟ್ ಕೋಡ್ ಈಸ್ಕೊಂಡು ನೀವು ಫಿಲ್ ಮಾಡಿ, ಬ್ಯಾಂಕ್ ಅಕೌಂಟ್ ಏನಿದೆ ಅದನ್ನು ಆ್ಯಡ್ ಮಾಡಿ. ಓಕೆನಾ? ತುಂಬ ಜನ ಶಿಫ್ಟ್ ಕೋಡ್ ಹಾಕಲ್ಲ, ಅವ್ರಿಗೆ ಗೊತ್ತೇ ಇರಲ್ಲ ಶಿಫ್ಟ್ ಕೋಡ್ ಅಂದರೆ ಏನು ಅಂತ. ಸೊ ಶಿಫ್ಟ್ ಕೋಡ್ ಇದ್ರೇ ನಿಮ್ಮ ದುಡ್ಡು ಬಂದುಬಿಟ್ಟು ಬರೋದು ನಿಮ್ಮ ಅಕೌಂಟ್ಗೆ. ಓಕೆನಾ? ಓಕೆನಾ ಗೈಸ್, ನಮ್ಮದು ಆರನೇ ತಪ್ಪು ಬಂದುಬಿಟ್ಟು ಏನು ಮಾಡ್ತಾರೆ ಅಂದರೆ, ನಮ್ಮದು ಆರನೇ ತಪ್ಪು ಏನಂದರೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ, ನ್ಯೂ ಯೂಟ್ಯೂಬರ್ಸ್ ಯಾರೆಲ್ಲ ಇರ್ತಾರೆ ಅವ್ರಿಗೆ ಗೊತ್ತೇ ಇರಲ್ಲ. ಗೌರ್ಮೆಂಟ್ ಬ್ಯಾಂಕ್ ಅಕೌಂಟ್ಸ್ ಎಲ್ಲ ಏನಿರುತ್ತೆ ಅವ್ರದ್ದು, ಈಗ US ಇಂದ ದುಡ್ಡು ಬರ್ತಾ ಇದೆ ಅಂದರೆ ಅವ್ರು ಏನು ಮಾಡ್ತಾರೆ, ಹೋಲ್ಡಲ್ಲೇ ಇಡ್ತಾರೆ. ಸೊ ಅವ್ರು ತುಂಬ ಕ್ವಶನ್ಸ್ಗಳನ್ನ ಕೇಳ್ತಾರೆ, ಅದು ದುಡ್ಡು ಹೆಂಗೆ ಬಂತು, US ಇಂದ ನಿಮ್ಗೆ ಹೇಗೆ ಸಿಕ್ತು, ಅದು ಹೆಂಗೆ ಬರ್ತಾ ಇದೆ ಅಂತ. ಸೊ ನೀವೇನು ಟೆನ್ಷನ್ ತೊಗೋಬೇಕಂತ ಅವಶ್ಯಕತೆ ಇಲ್ಲ. ನಿಮಗೆ ಇಮೇಲ್ ಬಂದಿರುತ್ತಲ್ಲ ಯೂಟ್ಯೂಬಿಂದ, ಸೊ ಬ್ಯಾಂಕಲ್ಲಿ ಹೋಗ್ಬಿಟ್ಟು ಡೈರೆಕ್ಟಾಗಿ ಹೇಳಿ, ನಂದು ಬಂದುಬಿಟ್ಟು ಯೂಟ್ಯೂಬಿಂದ ದುಡ್ಡು ಬಂದಿರೋದು, ನಾನು ಇವು ವೀಡಿಯೋಸ್ಗಳನ್ನ ಮಾಡ್ತೀನಿ. ಸೊ ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡ್ತೀನಿ. ಈ ವೀಡಿಯೋಸ್ ಮುಖಾಂತರ ನಂದು ಏನಿದೆ ಡಾಲರ್ಸಲ್ಲಿ ಇಷ್ಟು ದುಡ್ಡಾಗಿತ್ತು ಬಂದಿದೆ ಅಂತ ನೀವು YT ಸ್ಟುಡಿಯೋನ ಅವ್ರಿಗೆ ತೋರಿಸ್ಬೋದು, ಓಕೆನಾ. ಕೆಲವೊಬ್ಬರು ಹಾಗೆ ಮಾಡೋದು. ಈ ಗೌರ್ಮೆಂಟ್ ಬ್ಯಾಂಕೆಲ್ಲ ತುಂಬ ಡೌಟಿಂದ ಎಲ್ಲ ಬಂದುಬಿಟ್ಟು ಏನು ಮಾಡ್ತಾರೆ, ಈ ಥರ ಹೋಲ್ಡಲ್ಲೇ ಇಡ್ತಾರೆ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆ್ಯಡ್ ಮಾಡಲ್ಲ, ಓಕೆನಾ. ಬ್ರ್ಯಾಂಚಲ್ಲಿ ಏನಿರುತ್ತೆ ಅಲ್ಲೇ ಬಿದ್ದಿರುತ್ತೆ, ನಿಮ್ಮ ಅಕೌಂಟಿಗೆ ದುಡ್ಡು ಬರಲ್ಲ, ಓಕೆನಾ. ಸೊ ಗೊತ್ತಾಯ್ತಲ್ಲ ಗೈಸ್, ಏನೆಲ್ಲ ಮಿಸ್ಟೇಕ್ಸ್ ಮಾಡ್ತೀರಾ ನೀವು ಯೂಟ್ಯೂಬರ್ಸು. ನಿಮಗೆ ಅಂತೂ ಏನಾದರೂ ಡೌಟ್ಸ್ ಏನಾದರೂ ಕ್ವಶನ್ಸ್ ಏನಾದರೂ ಇದ್ದರೆ ಇದ್ರ ರಿಲೇಟೆಡು ನನಗೆ ನೀವು ಕಮೆಂಟಲ್ಲಿ ಕೇಳ್ಬೋದು, ನಾನು ರಿಪ್ಲೈನ ಮಾಡ್ತೀನಿ, ಓಕೆನಾ ಗೈಸ್. ಸೊ ಗೊತ್ತಾಯ್ತಲ್ಲ. ಓಕೆ ಗೈಸ್, ಈಗ ವಿಡಿಯೋ ಇಷ್ಟ ಆದರೆ like and comment and subscribe ಮಾಡಿ. ಇದೇ ಥರ ಇನ್ಫಾರ್ಮೆಟಿಕ್ ವಿಡಿಯೋ ನಾನು ನೆಕ್ಸ್ಟ್ ಟೈಮ್ ತೊಗೊಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್ ಗೈಸ್.